Hi, hello, welcome to my YouTube channel. Subscribe ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನು ನೋಡಿ. ಪಾರ್ಟ್ 3, ಭಾಗ 3, ನಮ್ಮ RG Kannada Karnataka. ನಾವು ಹಿಂದಿನ ತರಗತಿಯಲ್ಲಿ ಅಕ್ಷರಗಳು, ವರ್ಣ ಅಕ್ಷರದಲ್ಲಿ ಅಂದರೆ ಕನ್ನಡದಲ್ಲಿ 49 ಅಕ್ಷರಗಳಿವೆ. ಇದಕ್ಕೆ ಅಕ್ಷರಮಾಲೆ, ವರ್ಣಮಾಲೆ ಅಂತ ಹೇಳಿ ಕರಿತೀವಿ ಅಂತ ಎಲ್ಲ ಹೇಳಿದ್ದೆ. ಹಾಗೆಯೇ ಅಕ್ಷರಗಳಲ್ಲಿ ಮೂರು ವಿಧ ಅಂದರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಹೇಳಿ ಮೂರು ವಿಧಗಳಿವೆ ಅಂತ ಕೂಡ ತಿಳಿಸಿದ್ದೆ. ಹಾಗೆಯೇ ಈ ಮೂರು ವಿಧದಲ್ಲಿ ಮೊದಲನೆಯದಾಗಿ ಸ್ವರಗಳ ಬಗ್ಗೆ ಇಂದಿನ ತರಗತಿಯಲ್ಲಿ ಅಂದರೆ ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಓಕೆನಾ? ಹಾಗಾದರೆ ಬನ್ನಿ. ಸ್ವರಗಳು ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಮತ್ತೊಮ್ಮೆ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಈ ಸ್ವರಗಳು ಅಂದರೆ ಯಾವುವು? ಅ ಇಂದ ಔವರೆಗೆ ಒಟ್ಟು 13 ಸ್ವರಗಳನ್ನು ನಾವು ಕಾಣ್ತೀವಿ. ಈ 13 ಸ್ವರಗಳು ಸ್ವತಂತ್ರವಾಗಿ ಉಚ್ಚಾರಣೆಯನ್ನು ಮಾಡ್ತೀವಿ. ಓಕೆ, ಆ 13 ಸ್ವರಗಳು ಯಾವುವು ನೋಡೋಣವಾ? ಓಕೆ, ಇಲ್ಲಿ ಅ ಇಂದ ಔವರೆಗೆ ಒಟ್ಟು 13 ಸ್ವರಗಳಿವೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅ ಇಂದ ಔವರೆಗೆ 13 ಸ್ವರಗಳಿವೆ. ಪ್ರತಿ ಬಾರಿ ನಾನು ಎರಡೆರಡು ಸಾರಿ ಹೇಳಿದಾಗೂ ಅದು ಮನದಟ್ಟಾಗುತ್ತೆ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಅ ಇಂದ ಔವರೆಗೆ ಒಟ್ಟು 13 ಸ್ವರಗಳಿವೆ. ಓಕೆ, ಮುಂದೆ ಸ್ವರಗಳು ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಅ ಇಂದ ಔವರೆಗೆ ಒಟ್ಟು 13 ಸ್ವರಗಳಿವೆ. ಓಕೆ, ಹಾಗೆಯೇ ಸ್ವರಗಳು ಬನ್ನಿ, ಸ್ವರಗಳು ಅಂದರೆ ಸ್ವರಾಕ್ಷರಗಳು ಯಾವುವು ನೋಡೋಣವಾ? ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಹೀಗೆ 13 ಅಕ್ಷರಗಳು ಇವೆ ಸ್ವರಗಳಲ್ಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಈ ರೀತಿ 13 ಸ್ವರಗಳನ್ನು ನಾವು ಕಾಣ್ತೀವಿ. ಹಾಗೆಯೇ ಓಕೆ, ಇವಾಗ ವ್ಯಂಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಷರಗಳಲ್ಲಿ ಎರಡನೇ ವಿಧವಾದ ವ್ಯಂಜನಗಳು. ಇಲ್ಲಿ ವ್ಯಂಜನ ಅಂದ್ರೇನು? ಸ್ವರಗಳ ಸಹಾಯದಿಂದ, ಅಂದರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರಣೆಯನ್ನು ಮಾಡಲಾಗುತ್ತೆ. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳನ್ನು ವ್ಯಂಜನಗಳಂತ ಹೇಳಿ ನಾವು ಕರೆಯುತ್ತೇವೆ. ಇಲ್ಲಿ ವ್ಯಂಜನಗಳನ್ನು ನಾವು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ. ಕ್ ನಾವೇನೇ ಮಾತಾಡಬೇಕು ಅಂತ ಅಂದರೂ ಕೂಡ ಈಗ ವ್ಯಂಜನಾಕ್ಷರ ತಗೊಳ್ತೀವಿ ಅಂತ ಅಂದರೆ ಕ್, ಗ, ಟ, ತ, ಪ ಈ ರೀತಿ ಅಕ್ಷರಗಳನ್ನು ಬಳಸೋದಕ್ಕೆ ಆಗಲ್ಲ. ಹಾಗಾಗಿ ಸ್ವರಗಳನ್ನು ನಾವು ಸಹಾಯವಾಗಿ ತಗೊಳ್ತೀವಿ. ಇಲ್ಲಿ ಸ್ವರಗಳು ಅ, ಆ, ಇ, ಈ ಈ ರೀತಿ. ಈಗ ವ್ಯಂಜನಾಕ್ಷರ ಕ, ಹೌದಲ್ವಾ? ಕ, ಖ, ಕ ವ್ಯಂಜನಾಕ್ಷರ. ಕಗೆ ನಾವಿಲ್ಲಿ ಸ್ವರಾಕ್ಷರ ತಗೊಳ್ತೀವಿ ಆನ. ಕ ಪ್ಲಸ್ ಹ ಕ, ಖ ಪ್ಲಸ್ ಹ ಖ, ಚ ಪ್ಲಸ್ ಹ ಛ. ಈ ರೀತಿಯಾಗಿ ನಾವು ಸ್ವರಗಳ ಸಹಾಯದಿಂದ ಮಾತ್ರ ನಾವು ವ್ಯಂಜನಾಕ್ಷರಗಳನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅರ್ಥ ಆಯಿತು ಅಲ್ವಾ? ವ್ಯಂಜನಗಳಂದರೆ ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುತ್ತೆ. ಈ ಅಕ್ಷರಗಳು ಒಟ್ಟು 34 ಅಕ್ಷರಗಳಿವೆ. ಅಂದರೆ ಕ ಇಂದ ಳವರೆಗೆ 34 ವ್ಯಂಜನಾಕ್ಷರಗಳಿವೆ. ಹಾಗಾದರೆ ಸ್ವರಗಳೆಷ್ಟಿದ್ದಾವೆ? ಅ ಇಂದ ಹೌವರೆಗೆ 13 ಸ್ವರಗಳಿವೆ. ಇಲ್ಲಿ ವ್ಯಂಜನಗಳು ಕ ಇಂದ ಳವರೆಗೆ 34 ವ್ಯಂಜನಗಳಿವೆ. ಓಕೆ, ಇಲ್ಲಿ ವ್ಯಂಜನಾಕ್ಷರಗಳು ಯಾವ್ಯಾವು ನೋಡೋಣ ಬನ್ನಿ. ಕ, ಖ, ಗ, ಘ, ಞ.
ಚ, ಛ, ಜ, ಝ, ಞ. ಟ, ಠ, ಡ, ಢ, ಣ. ಓಕೆ. ತ, ಥ, the, ಧ, ನ. ಫ, ಫ, ಭ, ಭ, ಮ. ಯ, ರ, ಲ, ವ, ಶ, ಷ, ಸ, ಹ, ಳ. ಓಕೆ, ಇಲ್ಲಿ ವ್ಯಂಜನಗಳಲ್ಲಿ ಮತ್ತೆ ಎರಡು ಭಾಗಗಳನ್ನು ನಾವು ಕಾಣ್ತೀವಿ. ಕ ಇಂದ ಮಾವರೆಗೆ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಹಾಗೆಯೇ ಯ ಇಂದ ಳವರೆಗೆ ಅವರ್ಗೀಯ ವ್ಯಂಜನ ಅಂತೇಳಿ ಕರೆಯುತ್ತೇವೆ. ಇಲ್ಲಿ ಮೂರನೇ ವಿಧ ಅಕ್ಷರಗಳಲ್ಲಿ ಮೂರನೇ ವಿಧ ಯೋಗವಾಹಗಳು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯೋಗವಾಹಗಳು ಅನುಸ್ವರ ಮತ್ತು ವಿಸರ್ಗ, ಇವುಗಳನ್ನು ಯೋಗವಾಹಗಳೆಂದು ಕರೆಯುತ್ತೇವೆ. ನಾವೆಲ್ಲ ಹೇಳ್ತೀವಲ್ವ, 1 0 2 0. ಈಗ ನಾವೀಗ ಇವುಗಳನ್ನು ಪ್ರತ್ಯೇಕವಾಗಿ ಉಚ್ಚಾರ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಅಕ್ಷರ, ಯಾವುದಾದ್ರೂ ಒಂದು ಅಕ್ಷರನ ಜೊತೆಲಿಟ್ಕೊಂಡೇ ಅದನ್ನು ಉಚ್ಚಾರಣೆ ಮಾಡಲಾಗುತ್ತೆ. ಈಗ ಉದಾಹರಣೆಗೆ ಕ 0 ಅಂತ ಹೇಳ್ತೀವಿ. ಕ ಅನುಸ್ವರ, ಕಂ ಅಥವಾ ಕಹ ವಿಸರ್ಗ, ಕ 2 0, ಕ 1 0 ಕಂ, ಕ 2 0 ಕಹ ಅನುಸ್ವರ ವಿಸರ್ಗ. ಹೀಗೆ ಅನುಸ್ವರ ಮತ್ತು ವಿಸರ್ಗಗಳನ್ನು ಯೋಗವಾಹಗಳೆಂದು ನಾವು ಕರೆಯಲಾಗುತ್ತದೆ. ಈ ರೀತಿಯಾಗಿ ಅಕ್ಷರಗಳಲ್ಲಿ ಮೂರು ವಿಧಗಳನ್ನು ನಾವು ಕಾಣ್ತೀವಿ. ಮೊದಲನೇದಾಗಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಅರ್ಥ ಆಯ್ತಲ್ವಾ? ಧನ್ಯವಾದಗಳು.